V C N ನ್ಯೂಸಿಗೆ ಸ್ವಾಗತ. ನಾನು ನಿಮ್ಮ ಶಾಂತ ನಿಲುವಾಗಿಲು.
ಆಲೂರು ತಾಲೂಕಿನ ಪಾಳ್ಯ ಹೋಬಳಿ ತಾಳೂರು ಗ್ರಾಮದಲ್ಲಿ ಇಂದು ಹಾಲಿನ ಡೈರಿ ಹೊಸ ಕಟ್ಟಡಕ್ಕೆ ಶಾಸಕರ ಅನುಪಸ್ಥಿತಿಯಲ್ಲಿ ಗುದ್ದಲಿ ಪೂಜೆಯನ್ನು ವಿಧಿವಿಧಾನದ ಮೂಲಕ ಜೆಡಿಎಸ್ ತಾಲೂಕು ಅಧ್ಯಕ್ಷರಾದ ಕಣದಳ್ಳಿ ಮಂಜೇಗೌಡರವರು ನೆರವೇರಿಸಿದರು. ನಂತರ ಮಾತನಾಡುತ್ತಾ, ತಾಳೂರು ಗ್ರಾಮದಲ್ಲಿ ಸ್ವಂತ ಕಟ್ಟಡವಿಲ್ಲದೆ ಬೇರೆ ಕಡೆ ಬಾಡಿಗೆ ಕಟ್ಟಡದಲ್ಲಿ ನಡೆಸಲಾಗುತ್ತಿದ್ದು, ಆದುದರಿಂದ ಈ ಭಾಗದಲ್ಲಿ ಅತಿ ಹೆಚ್ಚು ರೈತರಿರುವುದರಿಂದ ಹೈನುಗಾರಿಕೆಯಲ್ಲಿ ರೈತರು ತೊಡಗಿ ಹೆಚ್ಚು ಹಾಲು ಉತ್ಪಾದಿಸುತ್ತಿದ್ದಾರೆ. ರೈತರು ಹೈನುಗಾರಿಕೆ ಮಾಡುವುದರಿಂದ ಕುಟುಂಬದ ನಿರ್ವಹಣೆ ಮಾಡುವುದಕ್ಕೆ ತುಂಬಾ ಸಹಕಾರಿಯಾಗಿದೆ. ಮಕ್ಕಳ ಶಿಕ್ಷಣಕ್ಕೆ ತುಂಬಾ ಅನುಕೂಲವಾಗುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಮಂಜೇಗೌಡ, ಪಿಎಲ್ ನಿಂಗರಾಜು, ಹಾಲಿನ ಡೈರಿ ಅಧ್ಯಕ್ಷರಾದ ವೆಂಕಟೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಉಮೇಶ್ ಬೆಳ್ಳಾವರ, ಪಿಡಿಒ ಮಂಜುನಾಥ್, ಪುಟ್ಟಸ್ವಾಮಿ ನಾಯಕ್, ಕೆಬಿ ಜಯಕುಮಾರ್, ಮಂಜುನಾಥ್, ಮಂಜೇಗೌಡ, ಚನ್ನೇಗೌಡ, ಮೋಹನ್ ಕುಮಾರ್, ಕುಮಾರ್, ರಾಜಶೇಖರ್, ಷಡಕ್ಷರಿ, ಸುನಂದ ಯೋಗೇಶ್, ಉಷಾರಾಣಿ ಹರೀಶ್, ಹಾಲಿನ ಡೈರಿ ಕಾರ್ಯದರ್ಶಿ ಧರ್ಮ ಟಿಇ, ಭರತ್, ಸುಧಾ ಚಂದ್ರೇಗೌಡ, ಈಶ್ವರಪ್ಪ, ಲೋಹಿತ್, ಗೌರಮ್ಮ, ಜಯಮ್ಮ ಮುಂತಾದವರು ಉಪಸ್ಥಿತರಿದ್ದರು.
ತಾಳೂರು ಗ್ರಾಮದಲ್ಲಿ ಡೈರಿ ಗುದ್ ಬಿಲ್ಡಿಂಗನ್ನು ನಿರ್ಮಾಣ ಮಾಡೋಕ್ಕೆ ಗುದ್ಲಿ ಪೂಜೆಗೆ ಮಾಡೋಕ್ಕೆ ನಮ್ಮನ್ನು ಎಲ್ಲ ಕರೆದಿದ್ರು. ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಬಂದಿದ್ದೀವಿ. ಕಾರಣ ತಾಳೂರು ಒಬ್ಬ ಪಾಳ್ಯಗಾರ ಇದ್ದಂಥ ಸ್ಥಳ ಇದು, ಇತಿಹಾಸ ಇದೆ. ಆಂಜನೇಯ ಸ್ವಾಮಿ ಕೂಡ ದೊಡ್ಡ ಆಂಜನೇಯ ಕೂಡ ಇದ್ದಾರೆ ಇಲ್ಲಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ಹಾಸನ ಹಾಲೊಕ್ಕೂಟ ಡೈರಿ ಅಧ್ಯಕ್ಷ ನಿಂಗಣ್ಣ ಇದ್ದಾರೆ, ವೆಂಕಟೇಶ್ ಅಧ್ಯಕ್ಷರು, ಸೂಪರ್ವೈಸರ್ ಪುಟ್ಟರಾಜು ಅವರಿದ್ದಾರೆ, ಇಲ್ಲಿ ಎಲ್ಲ ಮುಖಂಡರುಗಳು ಕೂಡ ಇದ್ದೀರಿ. ಎಲ್ಲಕ್ಕಿಂತ ಹೆಚ್ಚು ನಮ್ಮ ತಾಯಂದಿರಿದ್ದಾರೆ. ಅವರು ಪೂಜೆ ಮಾಡಿ ಅವ್ರದ್ದು ಮುಖ್ಯವಾಗಿರುತ್ತೆ, ಅವರೇ ಹಾಲು ಹಾಕೋರು, ಅವರು ಕೂಡ ಎಲ್ಲ ಈ ಸಂದರ್ಭದಲ್ಲಿ ಭಾಗವಹಿಸಿದ್ದಾರೆ. ಈ ಡೈರಿ ಯಶಸ್ಸಾಗಲಿ, ಒಳ್ಳೆಯದಾಗಲಿ, ಆನಂದ ಅಂತೇಳಿ ಇದೇ ಊರಿನವರು ಬಿಲ್ಡಿಂಗ್ ಮಾಡೋಕ್ಕೆ ಕೂಡ ಬಂದಿದ್ದಾರೆ. ಉತ್ತಮವಾದಂಥ ಬಿಲ್ಡಿಂಗ್ ಮಾಡಿ.
ಎಲ್ಲ ಸೇರ್ಕೊಂಡು ಭಾಳ ತುಂಬ ಒಂದು ಒತ್ತ ಮಾಡ್ತಾಯಿದ್ವಿ. ಆ ದೇವರ ಭಗವಂತನ ಆಶೀರ್ವಾದದಿಂದ, ಗ್ರಾಮ ದೇವಿ ದರ್ಶನದಿಂದ ಇವತ್ತ ಡೈರೆಕ್ಟ್ರು ಮತ್ತು ನಮ್ಮ ತಾ- ಪಾಳ್ಯ ಹೋಬಳಿ ತಾಳೂರು ಗ್ರಾಮದಲ್ಲಿ ಇವತ್ತೊಂದು ಗುದ್ಲಿ ಪೂಜೆಯನ್ನು ನಾವು ಎಲ್ಲ ಸಮ್ಮುಖದಲ್ಲಿ ಭಾಳ ಒಂದು ಉತ್ಸವದಿಂದ, ಅದು ನಮ್ಮ ಐನಾರು ತುಂಬ ನೀಟಾಗಿ ಪೂಜೆ ಮಾಡಿಕೊಟ್ರೆ ನಮಗಂತೂ ಸಮಾಧಾನ ಇದೆ.
ಯಾವ ಊರಲ್ಲಿ? ಹಾಂ, ಅದೇ ಹೇಳು ಫಸ್ಟ್, ಅದು ಬೇಕು.
ಹಾಗಾಗಿ ಈ ಈ ಸಮಾರಂಭ ಕಾರ್ಯಕ್ರಮಕ್ಕೆ ನಮ್ಮ ಆಲೂರು ತಾಲೂಕಿನ ಹಿರಿಯರಾದ
ನಮ್ಮ ಆಲೂರು ತಾಲೂಕು ಪಾಳ್ಯ ಹೋಬಳಿ ತಾಳೂರು ಗ್ರಾಮದಲ್ಲಿ ಹೊಸದಾಗಿ ಡೈರಿ ಬಿಲ್ಡಿಂಗ್ನ ಗುದ್ಲಿ ಪೂಜೆಯನ್ನು ನೆರವೇರಿಸಬೇಕು ಅಂತ ಹೇಳಿ ಹೇಳಿದಾಗ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಎಲ್ಲ ಫೋನ್ ಮಾಡಿದಾಗ ಆಯಿತು ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ನಮ್ಮ ಮುಖ್ಯ ಹಿರಿಯರು ಸಹಕಾರಿಗಳು ಅಂತ ನಮ್ಮ ಮಂಜೇಗೌಡರು ಕರೆದರು.
ಮಾತಾಡ್ಬೇಡಿ.
ಅವರು ಸಹ ನಾವೆಲ್ಲ ಬಂದಿದ್ದಾರೆ ಇಲ್ಲಿ. ಹಾಗೆ ನಮ್ಮ ವಿಸ್ತೀರ್ಣಾಧಿಕಾರಿಗಳಾದ ಪುಟ್ಟರಾಜು ಅವರಿದ್ದಾರೆ ಮತ್ತು ಈ ಸಂಘದ ಅಧ್ಯಕ್ಷರಾದಂಥ ವೆಂಕಟೇಶು.
ಸರ್ ಅವರು ಮತ್ತು ನಮ್ಮ ಪಿ ಡಿ ಒ ಸಾಹೇಬ್ರವರು, ಡೈರಿ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಮತ್ತು ಪಂಚಾಯತಿ ಅಧ್ಯಕ್ಷರು ಮತ್ತು ನಮ್ಮ
ಪಂಚಾಯತಿ ಅಧ್ಯಕ್ಷ.
ಊರಿನ ಪಂಚಾಯತ್ ಮೆಂಬರ್ಸ್.
ಎಲ್ಲ ಗ್ರಾಮಸ್ಥರು ಮತ್ತು ನಮ್ಮ ತಾಯಂದಿರು ಸಹ ಇಲ್ಲಿ ಬಂದಿರ. ಈ ಕಾರ್ಯಕ್ರಮ ಅತ್ಯುತ್ತಮವಾಗಿ ಯಶಸ್ವಿಯಾಗಿ ನಡೆದಿದೆ. ಆ ವೀರಾಂಜನೇಯನ ಕೃಪೆಯಿಂದ ಈ ಬಿಲ್ಡಿಂಗು ಸಹ ಇವತ್ತ ಏನು ರೀತಿ ಕಾರ್ಯಕ್ರಮ ನಡೀತೋ ಇದೇ ರೀತಿಯಾಗಿ ಯಶಸ್ವಿಯಾಗಲಿ ಅಂತ.